ಕನ್ನಡದ ಕೋಟಿ ಮನಸ್ಸುಗಳಿಗೆ ಕೋಟಿ ನಮಸ್ಕಾರಗಳು. Nidoni spl newsಗೆ ಸ್ವಾಗತ. Welcome to my channel. ಇವತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರಿ ಅವರಿಗೆಲ್ಲ ನಮಸ್ಕಾರಗಳು. ಏನಪ್ಪ ಇದು ಬೆಳಗಿನ ಶುಭೋದಯನ ಅಥವಾ ಸಾಯಂಕಾಲದ ನೋಟನ? ಬನ್ನಿ ಏನೆಂಬುದು ತಿಳಿಸ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮುಂದೆ ಮಾಡುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಿಳಿಯುತ್ತೆ. ಹೀಗಾಗಿ ಹೊರಗಡೆ ನಿಂತು ನೋಡುವವರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ವಿದೇಶದಲ್ಲಿ ಮಾತ್ರ ನೋಡಲಿಕ್ಕೆ ನಮ್ಗೆ ಸಿಗ್ತಿತ್ತು ಬ್ರೌನ್ಸ್ cow bird ಅಂತೇಳಿ, ಜೊತೆಗೆ shiny cow bird ಅಂತೇಳಿ ವಿವಿಧ ಜಾತಿಯ ಈ ಪಕ್ಷಿಗಳನ್ನು ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಅದು ಕೂಡ ರೈತರಿಗೆ ರೈತನ ಮಿತ್ರ ಆದಂಥ ಕಪ್ಪು ಕಾಂಚನ, ಕರಿ ಕಾಂಚನ ಅಂತ ರೈತರೆಲ್ಲ ಆಡು ಭಾಷೆಯಲ್ಲಿ ಕರೀತಾರೆ. ಎಷ್ಟು ಸೂಕ್ಷ್ಮತೆ ಅಂದರೆ ದೂರದಿಂದ ಆ ಮಿಡತೆಗಳನ್ನು, ಕ್ರಿಮಿಕೀಟಗಳನ್ನು ಗುರುತಿಸಿ ಹಾರುವಾಗ ಕೂಡ ಆ ಬೇಟೆನಾಡುವಂಥ ತೀಕ್ಷ್ಣ ಕಣ್ಣುಗಳು, ತೀಕ್ಷ್ಣ ಬುದ್ಧಿ ಇರುವಂಥ ಕಪ್ಪು ಕಾಂಚನ ರೈತನ ಜೊತೆ ಯಾವತ್ತೂ ಇರುತ್ತೆ, ರೈತನ ಜೊತೆ ಮಾತಾಡುತ್ತೆ. ಹೇಗೆ ಅಂದರೆ ಆ ಆ ಕಲರವ ಕೇಳ್ತಾ ಇದ್ದರೆ ಏನೋ ಮಾತಾಡ್ತಾ ಇದೆಯಾ, ಏನೋ ಹೇಳ್ತಾ ಇದೆಯಾ ನಮಗೆ, ಸ್ವಲ್ಪ ವಿಶ್ರಾಂತಿ ಕುತ್ಕೊಂಡ್ಬಿಟ್ರೆ ಅದು ಮತ್ತೆ ಅದು ಕಲರವ ಮಾಡಿಬಿಡುತ್ತೆ. ಏಳಿ ಎದ್ದೇಳಿ, ನಮಗೆ ಎಲ್ಲ ಕೀಟಗಳು ಬೇಕಾಗಿದೆ ಅಂತೇಳಿ. ಅಂದರೆ ರಾಶಿ ಮಾಡುವ ಸಂದರ್ಭದಲ್ಲಿ ಆ ಜೋಳದ ತೆನೆಗಳ ಕೆಳಗೆ ಕೆಳಗಡೆ ಇರುತ್ತವೆ ಇರುವಂಥ ಕೀಟಗಳನ್ನು ನಾವು ಎತ್ತಿದಾಗ, ತೆನೆಗಳನ್ನ ಎತ್ತಿದಾಗ ಸಣ್ಣ ಸಣ್ಣ ಕ್ರಿಮಿಗಳನ್ನು ಆಯ್ದುಕೊಂಡು ತಿನ್ನುವಂಥ ಕಲೆ ಇದಕ್ಕಿದೆ. ಹೀಗಾಗಿ ಭಾಳಷ್ಟು ಚೆನ್ನಾಗಿ ಮಾತಾಡುವಂಥ ಪಕ್ಷಿ ಯಾವುದಿದ್ದರೆ ಬ್ರೌನ್ಸ್ cow bird ಒಳಗೆ shiny cow bird ಅನ್ನೋದು ಭಾಳ ಇದರ ದೇಹ ಆಕಾರ ಎಣ್ಣೆಯಲ್ಲಿ ಎದ್ದಿದಂತೆ ಅಷ್ಟು ಶೈನಿಂಗ್, ಈಗ ಸ್ನಾನ ಸ್ನಾನ ಮಾಡಿ ಬಂದಂತೆ ನಮಗೆ ಭಾಸ ಆಗತ್ತೆ. ಅಷ್ಟು ಕಪ್ಪಿದ್ದರೂ ಕೂಡ ಅದರ ಮೈಬಣ್ಣ ಯಾವತ್ತೂ ಎಣ್ಣೆ ಥರ ಮಿರಿ ಮಿರಿ ಮಿಂಚುತ್ತಿರುವ ಆ ಕರಿಕಾಂಚನ ಅಂದರೆ shiny cow bird, ಇದು ರೈತನ ಮಿತ್ರ ಅಂತ ಕರಿತೀವಿ. ಕೀಟಗಳನ್ನು ಹಿಡಿದು ತಿನ್ನುತ್ತೆ. ಜೊತೆಗೆ ಹಾರುವಾಗ ಕೂಡ ಅದನ್ನು ಗಮನಿಸಿ ಹಾ ತಾನು ಹಾರುತ್ತಾ ಅದನ್ನು ಕೀಟವನ್ನು ದಾಳಿ ಮಾಡಿ ಬೇಟೆಯಾಡುವಂಥ ಅದ್ಭುತ ಚಾಣಾಕ್ಷ ಪಕ್ಷಿನೇ shiny cowbird. Browns cow ಬರ್ಡ್ನಲ್ಲಿ ನಾವು ನೋಡಲಿಕ್ಕೆ ಕರ್ನಾಟಕದಲ್ಲಿ ಸಿಗತ್ತೆ. ಹೀಗಾಗಿ ನಾನು ಕೃಷಿ ಮಾಡುವ ಸಮಯದಲ್ಲಿ ನಿಮಗೆ ಒಂದಿಷ್ಟು ಬಿಡುವಿದ್ದಾಗ ಇಂಥ ವಿಡಿಯೋಗಳನ್ನು ತೆಗೆದುಕೊಂಡು ಬರ್ತಾ ಇರ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ, ಬೆಲ್ಲ ಆಲ್ ಅಂತ ಮಾಡ್ಕೊಂಡ್ಬಿಟ್ರೆ ನಾನು ಮಾಡುವಂಥ ವಿಡಿಯೋಗಳು ನಿಮಗೆ ತಲುಪಿಸ್ತೀವಿ. ಪಕ್ಷಿ ಸಂಕುಲ ಬಗ್ಗೆ ಜೊತೆಗೆ ಸಾಕಷ್ಟು ವಿಷಯಗಳ ಒಂದು ಚಾನಲ್ಲು ಹಲವು ಜಗತ್ತು ಹಾಗೆ ಮಾಡ್ತಾಯಿದ್ದೀನಿ. ನಮಸ್ಕಾರ.